ನಮಸ್ಕಾರ ಸ್ನೇಹಿತರೆ, ಜ್ಞಾನಕರ್ಮಸನ್ಯಾಸ ಯೋಗ ಎಂಬ ನಾಲ್ಕನೇ ಅಧ್ಯಾಯವು ಕರ್ಮ ಮತ್ತು ಜ್ಞಾನಗಳ ನಡುವಿನ ಪರಸ್ಪರ ಸಂಬಂಧವನ್ನು ವಿವರಿಸುತ್ತದೆ. ಹಾಗೆಯೇ ವಿಡಿಯೋದ ಕೊನೆಯಲ್ಲಿ ಈ ಅಧ್ಯಾಯದ ಕಲಿಕೆಗಳನ್ನು ತಿಳಿಯಿರಿ. ಈ ಅಧ್ಯಾಯದಲ್ಲಿ ಕರ್ಮಫಲಗಳನ್ನು ನಿರೀಕ್ಷಿಸದೆ ಜ್ಞಾನಗಳಿಸುವುದಕ್ಕಾಗಿ ಮಾತ್ರ ಕ್ರಿಯೆಗಳನ್ನು ಮಾಡುವುದರ ಮಹತ್ವವನ್ನು ಒತ್ತಿ ಹೇಳಲಾಗುತ್ತದೆ. ಪ್ರಬುದ್ಧ ಆತ್ಮವು ಪ್ರತಿ ಯುಗದಲ್ಲಿ ಧರ್ಮ ಸದಾಚಾರದ ಅವನತಿ ಉಂಟಾದಾಗ, ಅಧರ್ಮದ ಉನ್ನತಿ ಉಂಟಾದಾಗ ಪ್ರಬುದ್ಧ ಆತ್ಮವು ಕಾಣಿಸಿಕೊಳ್ಳುತ್ತದೆ. ಕೃಷ್ಣನು ಕರ್ಮಯೋಗವನ್ನು ವೈಭವೀಕರಿಸುತ್ತಾನೆ ಮತ್ತು ಅರ್ಜುನನಿಗೆ ಅತೀಂದ್ರಿಯ ಜ್ಞಾನವನ್ನು, ಆತ್ಮ ಮತ್ತು ಅಂತಿಮ ಸತ್ಯದ ಜ್ಞಾನ ನೀಡುತ್ತಾನೆ. ಒಬ್ಬ ವ್ಯಕ್ತಿಯು ತನ್ನ ಕ್ರಿಯೆಯ ಫಲಗಳಿಗೆ ಮೋಹವನ್ನು ತ್ಯಜಿಸಿದಾಗ ವ್ಯಕ್ತಿಯು ಯಾವಾಗಲೂ ತೃಪ್ತನಾಗಿರುತ್ತಾನೆ. ಕ್ರಿಯೆಯನ್ನು ನಿಷ್ಕ್ರಿಯತೆಯಲ್ಲಿ ಮತ್ತು ನಿಷ್ಕ್ರಿಯತೆಯನ್ನು ಕ್ರಿಯೆಯಲ್ಲಿ ನೋಡುವವನು ಬುದ್ಧಿವಂತನು. ಅತ್ಯುನ್ನತ ಆತ್ಮದ ಜ್ಞಾನವನ್ನು ಪಡೆಯಲು ಅವನು ತನ್ನನ್ನು ಸಂಪೂರ್ಣವಾಗಿ ಬಾಂಧವ್ಯಗಳು ಮತ್ತು ಬಯಕೆಗಳಿಂದ ಸಂಪೂರ್ಣವಾಗಿ ಖಾಲಿ ಮಾಡಬೇಕು ಮತ್ತು ಗುರುವಿನ ಬಳಿಗೆ ಹೋಗಬೇಕು ಎಂದು ಕೃಷ್ಣ ಅರ್ಜುನನಿಗೆ ಹೇಳುತ್ತಾನೆ. ತ್ಯಾಗದ ಮೂಲಕವೇ ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತಿಯನ್ನು ಪಡೆಯಬಹುದು ಮತ್ತು ಶಾಶ್ವತತೆಯನ್ನು ಪಡೆಯಬಹುದು. ಕೃಷ್ಣನು ಅರ್ಜುನನಿಗೆ ಜ್ಞಾನವನ್ನು ಸ್ವಯಂ ಸಾಕ್ಷಾತ್ಕಾರದ ಆತ್ಮದಿಂದ ಹುಡುಕಲು ಸಲಹೆ ನೀಡುತ್ತಾನೆ. ಉರಿಯುತ್ತಿರುವ ಬೆಂಕಿಯು ಮರವನ್ನು ಬೂದಿಯಾಗಿಸುವಂತೆಯೇ ಬುದ್ಧಿವಂತಿಕೆಯ ಬೆಂಕಿಯು ಎಲ್ಲಾ ಕರ್ಮದ ಪ್ರತಿಕ್ರಿಯೆಗಳನ್ನು ಬೂದಿಯಾಗಿ ಮಾಡುತ್ತದೆ. ಅಂತಹ ಬುದ್ಧಿವಂತಿಕೆ ಮತ್ತು ಜ್ಞಾನದ ಕೊರತೆಯಿರುವ ಅಜ್ಞಾನಿ ಯಾವಾಗಲೂ ಅನುಮಾನಾಸ್ಪದ ಮತ್ತು ಅತೃಪ್ತನಾಗಿರುತ್ತಾನೆ. ಆದ್ದರಿಂದ ಜ್ಞಾನದ ಖಡ್ಗದಿಂದ ಅವನ ಎಲ್ಲಾ ಸಂದೇಹಗಳನ್ನು ಕಡಿದುಕೊಂಡು ಯುದ್ಧಕ್ಕೆ ನಿಲ್ಲುವಂತೆ ಶ್ರೀಕೃಷ್ಣ ಅರ್ಜುನನಿಗೆ ಸಲಹೆ ನೀಡುತ್ತಾನೆ. ಅಧ್ಯಾಯ ನಾಲ್ಕು ರ ಕಲಿಕೆಗಳು. ನೀವು ಏನನ್ನು ಬಯಸುತ್ತೀರೋ ಅದನ್ನು ನೀವು ಸಾಧಿಸುತ್ತೀರಿ. ನಿಮಗೆ ಬೇಕಾದುದನ್ನು ನೀವು ನಿಜವಾಗಿಯೂ ಬಯಸುತ್ತೀರಿ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಒಳ್ಳೆಯದು ಮತ್ತು ಕೆಟ್ಟದು ಎರಡೂ ಜೀವನದ ಭಾಗವಾಗಿದೆ. ಎರಡನ್ನೂ ನಿರ್ಮೂಲನೆ ಮಾಡಲು ಸಾಧ್ಯವಿಲ್ಲ. ಒಳ್ಳೆಯ ಪರವಾಗಿ ಮಾತ್ರ ನೀವು ಸಮತೋಲನವನ್ನು ಮರುಸ್ಥಾಪಿಸಬಹುದು. ಕ್ರಿಯೆಯನ್ನು ಮಾಡುವಾಗ ಬ್ರಹ್ಮನ ಬಗ್ಗೆ ಯೋಚಿಸಿ. ಶರಣಾಗತಿ ಸ್ಪಷ್ಟವಾಗದಿದ್ದಾಗ ಕೇಳಿ ಮತ್ತು ಗುರುವಿನ ಸೇವೆ ಮಾಡಿ. ಜ್ಞಾನದಂತಹ ಶುದ್ಧೀಕಾರಕವಿಲ್ಲ. ಇದು ಇಂದ್ರಿಯ ನಿಯಂತ್ರಣ, ಭಕ್ತಿ ಮತ್ತು ಶ್ರದ್ಧಾ ಗಮನದಿಂದ ಪಡೆಯುತ್ತದೆ.